ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನಿಮಗೆ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಈ ಹಬ್ಬವು, ಈ ವ್ರತವು ನಿಮ್ಮ ಜೀವನದಲ್ಲಿ, ನಿಮ್ಮ ಕುಟುಂಬದಲ್ಲಿ ಸಕಲ ಸೌಭಾಗ್ಯಗಳನ್ನು, ಸಿರಿತನವನ್ನು ತರಲಿ ಅಂತ ಬಯಸುತ್ತಾ, ಆ ಸುಮಂಗಳಿ ರೂಪಿಯಾಗಿರುವಂತಹ ಆ ಶ್ರೀ ಮಾತೆ ಗೌರಿಯ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸುತ್ತಾ, ಈ ದಿನ ನಾವು ಕುಂಭರಾಶಿಯಲ್ಲಿ ನಡೀತಾ ಇರುವಂತಹ ರಾಹುಗ್ರಸ್ತ ಚಂದ್ರಗ್ರಹಣವು ಯಾವ ರೀತಿ ಪ್ರಭಾವವನ್ನು ಕುಂಭರಾಶಿಯಲ್ಲಿ ಆಗ್ತಾ ಇದೆ, ಈ ಗ್ರಹಣದ ಪ್ರಭಾವ ಎಷ್ಟು ಅವಧಿಯವರೆಗೆ ಇರುತ್ತೆ, ಯಾವ ಪರಿಹಾರಗಳನ್ನು ಮಾಡಿದರೆ, ದೋಷ ಪರಿಹಾರಗಳು ಮಾಡಿದರೆ ಸ್ವಲ್ಪ ನಿಮಗೆ ಈ ಕೆಲವೊಂದು ಪರಿಣಾಮಗಳಿಂದ ನೀವು ಅವಾಯ್ಡ್ ಮಾಡಬಹುದು ಅಂತ ಹೇಳ್ತಾ, ಮುಖ್ಯವಾಗಿ ಈ ಕುಂಭರಾಶಿಯವರಿಗೆ ಈ ಗ್ರಹಣದ ಪ್ರಭಾವವು ಅಷ್ಟೊಂದು ಅಪಾಯಕರವ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಆದರೆ ಭಯ ಬೀಳುವಂತಹ ಅವಶ್ಯಕತೆ ಬೇಡ. ಯಾಕಂದರೆ ಖಗೋಳಶಾಸ್ತ್ರದಲ್ಲಿ ಖಗೋಳಶಾಸ್ತ್ರದಲ್ಲಿ ನಡೀತಾ ಇರುವಂತಹ ವಿಶಿಷ್ಟ ವಿಪರ ಆಗಿರುವಂತಹ ಈ ಗ್ರಹಣವು ಬ್ಲಡ್ ಮೂನ್ ಡೇ ಅಂತ ಹೇಳ್ತೀವಿ. ಯಾಕಂದರೆ ಆ ದಿನವು ಕೆಲವು ದೇಶಗಳಲ್ಲಿ ಈ ಚಂದ್ರರು ಕೆಂಪು ವರ್ಣ, ರಕ್ತವರ್ಣದಲ್ಲಿ ವಿ ಕಾಣ್ತಾ ಇರ್ತಾರಂತೆ. ಸೆಪ್ಟೆಂಬರ್ ಏಳರಂದು ಆಗ್ತಾ ಇರುವಂತಹ ಈ ರಾತ್ರಿ ಒಂಬತ್ತು ಗಂಟೆ ಎಂಟು ನಿಮಿಷಕ್ಕೆ ಆರಂಭವಾಗ್ತಾ ಇರುವಂತಹ ಮಾರನೇ ದಿನ, ಅಂದರೆ ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಅಂತ್ಯವಾಗ್ತಾ ಇರುವಂತಹ ಈ ಚಂದ್ರಗ್ರಹಣವು ಮುಖ್ಯವಾಗಿ ನಾವು ಈಗ ಹೇಳ್ತಾ ಇರುವಂತಹ ಕುಂಭರಾಶಿಯ ಶತಭಿಷ ನಕ್ಷತ್ರದ ಎರಡನೇ ಪಾದದಲ್ಲಿ ಆಗ್ತಾ ಇರುವಂತಹ ಈ ಗ್ರಹಣದ ಮುಖಾಂತರ ರಾಶಿಯವರಿಗೆ ಯಾವ ವಿಷಯಗಳಲ್ಲಿ ಯಾವ ಪರಿಹಾರಗಳು ಮಾಡಬೇಕು ಅನ್ನುವಂತಹ ವಿಷಯಗಳನ್ನು ನೋಡುವುದಾದರೆ, ಮುಖ್ಯವಾಗಿ ಕುಂಭರಾಶಿಯವರಿಗೆ ಒಂದು ವಿಚಿತ್ರವಾಗಿರುವಂತಹ ಗ್ರಹ ಸಂಚಾರ, ಅಂದರೆ ಕೆಲವೊಂದು ಗ್ರಹಗಳು ಮುಖ್ಯವಾಗಿ ಈ ಸಂದರ್ಭದಲ್ಲಿ ಈ ಮಾಸದಲ್ಲಿ, ಎಸ್ಪೆಷಲಿ ಈ ಸೆಪ್ಟೆಂಬರ್ ಮಾಸದಲ್ಲಿ ಎರಡು ರಾಶಿಯನ್ನು ಬದಲಾಯಿಸ್ತಾ ಇದ್ದಾವೆ. ಮುಖ್ಯವಾಗಿ ದೀರ್ಘಕಾಲ ಸಂಚಾರ ಮಾಡ್ತಾ ಇರುವಂತಹ ರಾಹು ಪರಮಾತ್ಮ ಜನ್ಮದಲ್ಲೇ ಇರುವಂತಹ ರಾಶಿಯಲ್ಲೇ ಇರುವಂತಹ ರಾಹು ಸಂಚಾರ ಆಗಿರಬಹುದು. ಇದೇ ರಾಶಿಯಲ್ಲೇ ಸಂಪೂರ್ಣ ರಾಹುಗ್ರಸ್ತ ಚಂದ್ರಗ್ರಹಣ ಜನ್ಮದಲ್ಲಿ ಲಗ್ನದಲ್ಲಿ ಆಗ್ತಾ ಇರೋದು. ಈಗ ಸಪ್ತಮದಲ್ಲಿರುವಂತಹ ಕೇತುವು ಮತ್ತು ಸಪ್ತಮ ಅಷ್ಟಮ ಭಾವದಲ್ಲಿ ಕೆಲವೊಂದು, ಅಂದರೆ ಮಧ್ಯ ಈ ಸೆಪ್ಟೆಂಬರ್ ಮಧ್ಯೆಯವರೆಗೂ ಸಪ್ತಮದಲ್ಲಿ, ಆಮೇಲೆ ಅಷ್ಟಮ ಸ್ಥಾನಕ್ಕೆ ಹೋಗ್ತಾ ಇರುವಂತಹ ರವಿಯು, ದ್ವಿತೀಯ ಕುಟುಂಬ ಧನಸ್ಥಾನದಲ್ಲಿರುವಂತಹ ಶನಿ ಪರಮಾತ್ಮರು, ಪಂಚಮದಲ್ಲಿರುವಂತಹ ಗುರು, ಆರು ಮತ್ತು ಷಷ್ಠ ಸಪ್ತಮ ಸ್ಥಾನಗಳಲ್ಲಿರುವಂತಹ ಬುಧ ಶುಕ್ರರು, ಇನ್ನು ಅಷ್ಟಮ ಮತ್ತು ನವಮ ಸ್ಥಾನಗಳಲ್ಲಿ ಈ ಕುಜ ಮಹಾಶಯ ಈ ಕುಂಭರಾಶಿಯವರಿಗೆ ಯಾವ ರೀತಿ ಅನುಕೂಲ ಫಲಗಳು ಕೊಡ್ತಾ ಇದ್ದಾರೆ.
ಮುಖ್ಯವಾಗಿ ಈ ಚಂದ್ರಗ್ರಹಣವು ಆಗ್ತಾ ಇರುವಂತಹ ಈ ಮಾಸದಲ್ಲಿ ನಾಲ್ಕು ಪ್ರಧಾನ ಗ್ರಹಗಳು ತಮ್ಮ ಸಂಚಾರವನ್ನು ಬದಲಾಯಿಸುತ್ತಾ ಇದ್ದಾವೆ. ಅದರಲ್ಲಿ ಮುಖ್ಯವಾಗಿ ಬುಧ, ಶುಕ್ರ, ಕುಜ, ರವಿ. ಅದರ ಜೊತೆಗೆ ರಾಹುಗ್ರಸ್ತ ಚಂದ್ರಗ್ರಹಣವು ಕೂಡ ನಿರ್ಮಾಣವಾಗ್ತಾ ಇದೆ ಈ ಕುಂಭರಾಶಿಯಲ್ಲಿ. ಈ ಗ್ರಹಣದ ಪ್ರಭಾವ ಯಾವ ರೀತಿ ಇರುತ್ತೆ ಅಂತ ನೋಡುವುದಾದರೆ, ಯಾಕಂದರೆ ಜನ್ಮದಲ್ಲೇ ರಾಹು ಇದ್ದರೆ ದ್ವಿತೀಯದಲ್ಲಿ ಅಂದರೆ ಈಗ ವಕ್ರಗಮನ ಅಂದರೆ ಈ ಹಿಮ್ಮುಖ ಚಾಲನೆಯಿಂದ ಈ ಕುಟುಂಬ ಧನಸ್ಥಾನದಲ್ಲಿ ಶನಿ ಪರಮಾತ್ಮ ಈಗ ವಕ್ರಗತಿಯಲ್ಲಿ ತನ್ನ ಪ್ರಭಾವವನ್ನು ನೀಡ್ತಾ ಇದ್ದಾರೆ. ಇನ್ನು ಶನಿ ಪರಮಾತ್ಮರ ಬಗ್ಗೆ ನಮಗೆ ಗೊತ್ತಿರೋದೇ ಕರ್ಮಕಾರಕ ಮತ್ತು ಧರ್ಮಪಾಲಕ ಆಗಿರುವಂತಹ ಶನಿ ಪರಮಾತ್ಮ ದೀರ್ಘಕಾಲಿಕ ಗ್ರಹ ಸಂಚಾರ, ಸ್ಲೋ ಮೂವಿಂಗ್ ಪ್ಲಾನೆಟ್ ಆಗಿರುತ್ತೆ. ಈ ಶನಿ ರಾಶ್ಯಾಧಿಪತಿಯೂ ಕೂಡ ಇವರೇ ಆಗಿರೋದ್ರಿಂದ ಮುಖ್ಯವಾಗಿ ಶನಿ ಪರಮಾತ್ಮರ ಕಾರಕತ್ವಗಳು ನಮ್ಮಲ್ಲಿ ಒಂದು ತಾಳ್ಮೆಯನ್ನು ಪರೀಕ್ಷಿಸುವ ರೀತಿಯಲ್ಲಿ ಅನೇಕ ವಿಷಯಗಳಲ್ಲಿ ಬರೀ ಆತಂಕಗಳು, ಕೆಲವೊಂದು ವಿಷಯಗಳಲ್ಲಿ ಸೋಂಬೇರಿತನ, ಲೇಜಿನೆಸ್ ಅನ್ನೋದುಂಟು ಮಾಡುವುದಕ್ಕೆ, ಕೆಲವೊಂದು ವಿಷಯಗಳಲ್ಲಿ ನಿರ್ಲಕ್ಷ್ಯ, ಅಲಕ್ಷ್ಯ ಭಾವನೆ ಭಾವನೆಯನ್ನು ಉಂಟು ಮಾಡೋದಕ್ಕೆ, ನಮ್ಮನ್ನೇ ನೋಡುವಂತಹ ಒಂದು ಒಂದು ನೆಗೆಟಿವ್ ಆಗಿ ನೋಡಿದ್ರೆ ನೆಗೆಟಿವ್ ಆಗಿ, ಪಾಸಿಟಿವ್ ಆಗಿ ನೋಡಿದ್ರೆ ಪಾಸಿಟಿವ್ ಆಗಿ ಫಲಗಳನ್ನು ಕೊಡುವಂತಹ ಧರ್ಮಪಾಲಕ ಶನಿ ಪರಮಾತ್ಮರಾಗಿರ್ತಾರೆ. ಆದ್ದರಿಂದ ನಮ್ಮಲ್ಲಿ ಕೆಲವೊಂದು ವಿಶೇಷವಾಗಿರುವಂತಹ ಗುಣಗಳನ್ನು ಇವರು ತಮ್ಮ ತಮಗಿರುವಂತಹ ಒಂದು ಅದ್ಭುತವಾಗಿರುವಂತಹ ಈ ಪ್ರಭಾವ ಗುಣಗಣಗಳಿಂದ ಮನುಷ್ಯನನ್ನು ಸಂಪೂರ್ಣವಾಗಿ ಒಬ್ಬ ವ್ಯಕ್ತಿಯಾಗಿ, ಧರ್ಮ ಪಾಲನೆಯಿಂದ ನಡ್ಕೊಳ್ಳುವಂತಹ ವ್ಯಕ್ತಿಯಾಗಿ ಪರಿವರ್ತನೆ ಮಾಡಲು ಶನಿ ಪರಮಾತ್ಮರು ಈ ಪ್ರಭಾವವನ್ನು ನೀಡ್ತಾ ಇರ್ತಾರೆ. ಮುಖ್ಯವಾಗಿ ಈ ರಾಹುಕೇತುಗಳು ನೋಡಿದ್ರೆ ಇವರು ಅಷ್ಟೇ ಸ್ವಲ್ಪ ಕನ್ಫ್ಯೂಷನ್ಗೆ, ಈಗ ಶತ್ರುಗ್ರಹ, ಅಪ ಪಾಪಗ್ರಹಗಳು, ಸರ್ಪಗ್ರಹಗಳು, ಈ ಛಾಯಾಗ್ರಹಗಳು ಆಗಿರುವಂತಹ ಶನಿ ಪರಮಾತ್ಮರು ಅಷ್ಟೇ ಮುಖ್ಯವಾಗಿ ಜೀವನದಲ್ಲಿ ಅನೇಕ ವಿಧವಾಗಿರುವಂತಹ ಗೊಂದಲಗಳನ್ನು, ಕನ್ಫ್ಯೂಷನ್ನ ಕ್ರಿಯೇಟ್ ಮಾಡ್ತಾ ಇರುತ್ತೆ. ಇದು ನಂದೇ ನಂದೇ ನಂದ ನನಗಾಗಿ ಬಂತು ಅನ್ನುವಷ್ಟರಲ್ಲಿ ಮಾಯ ಮಾಡ್ತಾ ಇರುತ್ತೆ. ಒಂದು ಮಾಯೆ ಪ್ರಪಂಚವನ್ನು, ಭ್ರಮೆಯನ್ನು ಸೃಷ್ಟಿ ಮಾಡುವಂತಹ ಗ್ರಹವು ರಾಹುಗ್ರಹವು ಆಗಿ ನಮ್ಮನ್ನು ಸಾಕಷ್ಟು ಬಾರಿ ಈ ನಿರಾಶೆಗೆ ಮತ್ತು ಗೊಂದಲಕ್ಕೆ ಗುರಿ ಮಾಡ್ತಾ ಇರ್ತಾರೆ. ಈಗ ಈ ಗ್ರಹಣದ ನಂತರ ಅಷ್ಟಮ ಭಾವದಲ್ಲಿ ರವಿಯ ಸಂಚಾರ, ಭಾಸ್ಕರ ಆರೋಗ್ಯಕ್ಕೆ ಭಾಸ್ಕರನು ಕಾರಕನಾಗುತ್ತಾ ಇರುವಂತಹ ಕಾರಣದಿಂದ ಈ ಸಂದರ್ಭದಲ್ಲಿ ಆರೋಗ್ಯದ ವಿಷಯದಲ್ಲಿ ಅದು ಈಗ ಚಂದ್ರಗ್ರಹಣ ಅಂದರೆ ಅಲ್ಲಿ ಚಂದ್ರನ ಬಂದು ಮನಸ್ಕಾರಕ ಆಗಿರ್ತಾನೆ. ಮಾನಸಿಕವಾಗಿ ಭಾವೋದ್ವೇಗಗಳು, ಆತಂಕಗಳು, ಕೆಲವೊಂದು ವಿಷಯಗಳು, ಚಿಂತೆಗಳು ಇತ್ಯಾದಿ ವಿಷಯಗಳನ್ನು ಮಾನಸಿಕವಾಗಿ, ಮುಖ್ಯವಾಗಿ ರವಿ ಅಷ್ಟಮದಲ್ಲಿ ಬಂದಿರುವಂತಹ ದೈಹಿಕವಾಗಿ ಕೆಲವೊಂದು ಅನಾರೋಗ್ಯ ಸಮಸ್ಯೆಗಳ ಬಗ್ಗೆ, ಆಕಸ್ಮಿಕವಾಗಿ ಕೆಲವೊಂದು ವಿಷಯಗಳಲ್ಲಿ ಈ ಕೆಲವೊಂದು ಅವಘಡಗಳು ಆಗುವಂತಹ ಸಂದರ್ಭಗಳ ಬಗ್ಗೆ ಈ ಸಂದರ್ಭದಲ್ಲಿ ತುಂಬ ಹುಷಾರಾಗಿರಬೇಕಾಗುತ್ತೆ.
ದೈಹಿಕವಾಗಿ ಆರೋಗ್ಯದ ವಿಷಯದಲ್ಲಾಗಿರಬಹುದು, ಮಾನಸಿಕವಾಗಿ ಕೆಲವೊಂದು ಮಾನಸಿಕ ಚಿಂತೆ, ಖಿನ್ನತೆ ಇತ್ಯಾದಿ ವಿಷಯಗಳಾಗಿರ್ಬೋದು, ಸ್ವಲ್ಪ ಹುಷಾರಾಗಿರಬೇಕಾಗಿರುತ್ತೆ ನೀವು. ಯಾಕಂದರೆ ಚಂದ್ರಗ್ರಹಣ ಮನಸ್ಸಿಗೆ ಭಾವೋದ್ವೇಗಗಳಿಗೆ ಕಾರಕರಾಗಿರುವಂತಹ ಚಂದ್ರ ಮಹಾಶಯ ರಾಹುಗ್ರಸ್ತವಾಗಿ ಈ ಗ್ರಹಣವನ್ನು ನಿರ್ಮಾಣ ಮಾಡ್ತಾ ಇರುವಂತಹ ಕಾರಣದಿಂದ, ಈಗ ಪಂಚಮದಲ್ಲಿ ಗುರು ಇದ್ದಾರಲ್ವ, ಏನಾದರೂ ಗುರುಬಲ ಇರುತ್ತಾ ಅನ್ನುವಂತಹ ವ್ಯಕ್ತಿಗಳಿಗೆ ಪಂಚಮದಲ್ಲಿ ಗುರು ಈ ಕುಂಭರಾಶಿಗೆ ಅಷ್ಟೊಂದು ಎಕ್ಸಲೆಂಟಾಗಿ ಶುಭ ಫಲಗಳು, ಅಂದರೆ ಕಟಕ ರಾಶಿಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ಯಾವ ರೀತಿ ಶುಭ ಫಲಗಳು ಕೊಡ್ತಾರೋ ಆ ರೀತಿ ನಮಗೂ ಆ ರೀತಿ ಗುರು ಈ ಗುರುಗ್ರಹ ಅಷ್ಟು ಗ್ರೇಟಾಗಿ ಒಳ್ಳೆಯದು ಮಾಡಲ್ಲ, ಅಷ್ಟು ಕೆಟ್ಟದ್ದು ಮಾಡಲ್ಲ, ಒಂದು ನ್ಯೂಟ್ರಲ್ ಆಗಿ ಮಧ್ಯಸ್ಥ ಮಿಶ್ರ ಫಲಗಳನ್ನು ನೀಡ್ತಾ ಇರ್ತಾರೆ ಕುಂಭರಾಶಿಯವರಿಗೆ. ಆದ್ದರಿಂದ ಗುರುವಿನ ಅನುಗ್ರಹ ಅನ್ನೋದು ನೀವು ಕೆಲವೊಂದು ಗುರು ಪರಿಹಾರಗಳ ಮುಖಾಂತರ, ಗುರು ಸೇವೆಯ ಮುಖಾಂತರ, ಈ ಗುರುರಾಯರ ಆಶೀರ್ವಾದದಿಂದ ನೀವು ಗುರುಬಲವನ್ನು ಪಡ್ಕೋಬೇಕಾಗಿರುತ್ತೆ. ಸೊ ಈಗ ಪರ್ಟಿಕ್ಯುಲರ್ ಆಗಿ ಗ್ರಹಣದ ನಂತರ ಕುಜ ಅಂದರೆ ಅಷ್ಟಮದಿಂದ ಭಾಗ್ಯಸ್ಥಾನಕ್ಕೆ ತನ್ನ ಸಂಚಾರ ನಡೀತಾ ಇದೆ. ಅದೇ ರೀತಿ ಈ ಗ್ರಹಣದ ಮುಖಾಂತರ ಈ ಹನ್ನೆರಡು, ಹದಿಮೂರು, ಹದಿನೈದು ಈ ದಿನಾಂಕಗಳಲ್ಲಿ ಮುಖ್ಯವಾಗಿ ಗ್ರಹಣದ ಜೊತೆಗೆ ಈ ಗ್ರಹ ಮಾರ್ ಬದಲಾವಣೆಗಳು ಕೆಲವೊಂದು ಚೇಂಜಸ್ ಅನ್ನೋದು ಆಗ್ತಾ ಇದೆ. ಅದೇ ರೀತಿ ರಾಶ್ಯಾಧಿಪತಿ ಶನಿ ಪರಮಾತ್ಮ ಈಗ ಹಿಮ್ಮುಖ ಚಾಲನೆಯಲ್ಲಿ ಮಾಡ್ತಾ ಇದ್ದಾರೆ. ಈ ಗ್ರಹಣದ ಸಮಯದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು. ಯಾವ ವಿಷಯಗಳು ಅಂದರೆ, ಈ ಪರ್ಟಿಕ್ಯುಲರ್ ಆಗಿ ರಾಶಿಯಲ್ಲಿ ಗ್ರಹಣ ಉಂಟಾಗ್ತಾ ಇರುವಂತಹ ಕಾರಣದಿಂದ ಈ ಗ್ರಹಣ ಬಿಟ್ಟ ಮೇಲೆ ಸ್ನಾನಾದಿಗಳು ಅಂದರೆ ಗ್ರಹ ಗ್ರಹಣ ಈ ಇಡುವಕ್ಕೆ ಮುಂಚೆ ಅಂದರೆ ಆ ಗ್ರಹಣ ಆರಂಭಕ್ಕೆ ಮುಂಚೆ ಒಂದು ಸ್ನಾನ ಮಾಡಬೇಕಾಗಿರುತ್ತೆ, ಗ್ರಹಣ ಬಿಟ್ಟ ಮೇಲೆ ಒಂದು ಸ್ನಾನ ಮಾಡಬೇಕಾಗಿರುತ್ತೆ ಈ ರಾಶಿಯವರು. ಈ ಮುಖ್ಯವಾಗಿ ಈ ಗ್ರಹಣ ಅಂದರೆ ಕಂಪ್ಲೀಟ್ ಆಗಿದ ಮೇಲೆ ನೀವು ಈ ಬೆಳಗಿನ ಸ್ನಾನ ಮತ್ತೊಮ್ಮೆ ಸ್ನಾನ ಮಾಡಿಕೊಂಡು ನೀವು ಮನೆಯಲ್ಲಿ ಎಲ್ಲ ಶುಚಿ ಶುಭ್ರವಾಗಿ ಎಲ್ಲ ಪೂಜಾದಿ ಕಾರ್ಯಕ್ರಮಗಳೆಲ್ಲ ಮುಗಿಸಿಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಿಮ್ಮ ಕೆಲವೊಂದು ದಾನಗಳು ಮಾಡಬೇಕಾಗಿರುತ್ತೆ. ಅದು ಬಂದು ಈ ಅಕ್ಕಿ, ಒಂದು ಕಾಲು ಕೆ ಜಿ ಅಕ್ಕಿ ಆಗಿರ್ಬೋದು ಅಥವಾ ತುಪ್ಪ ಆಗಿರ್ಬೋದು, ಈ ರೀತಿ ವಿಷಯಗಳನ್ನು ದಾನ ಮಾಡಬೇಕಾಗಿರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಈ ದಾನಾದಿಗಳಿಂದ ನೀವು ಮಾಡುವಂತಹ ಜಪತಪಾದಿಗಳಿಂದ ಮಾರನೇ ದಿನ ರಾಹು ಗಾಯತ್ರಿ ಮಂತ್ರ ಅಂತ ಇರುತ್ತೆ. ಈ ರಾಹು ಗಾಯತ್ರಿ ಮಂತ್ರವನ್ನು ಪಠನೆ ಮಾಡೋದು, ಶನಿ ಪರಮಾತ್ಮನಿಗೆ ಸಂಬಂಧಪಟ್ಟಿರುವಂತಹ ಜಪ ಮಾಡಿಕೊಳ್ಳೋದು ಅತ್ಯುತ್ತಮ ಶುಭ ಫಲಗಳನ್ನು ನೀಡ್ತಾ ಇರ್ಬೋದು. ರಾಹು ಗಾಯತ್ರಿ ಮಂತ್ರ ಅಂತ ಇರುತ್ತೆ. ಆ ರಾಹು ಗಾಯತ್ರಿ ಮಂತ್ರವನ್ನು ನೂರೆಂಟು ಬಾರಿ ಜಪ ಮಾಡಿ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಸ್ವಲ್ಪ ಸುಧಾರಣೆ ಅನ್ನೋದು ಸಿಗುತ್ತೆ. ಹಣಕಾಸಿನ ವಿಷಯಗಳಲ್ಲಿ ಗ್ರಹಣ ಪ್ರಭಾವವಿರುತ್ತಾ ಅಂತ ನೋಡುವುದಾದರೆ ಮುಖ್ಯವಾಗಿ ಈ ಕುಂಭರಾಶಿಯಲ್ಲಿ ಪ್ರಥಮ ನಕ್ಷತ್ರ ಆಗಿರುವಂತಹ ಧನಿಷ್ಠ ನಕ್ಷತ್ರ ಕುಜನಿಗೆ ಸಂಬಂಧಪಟ್ಟಿರುವಂತಹ ನಕ್ಷತ್ರ ಆಗಿರೋದ್ರಿಂದ ಈ ಕುಂಭರಾಶಿಯವರ ಜೀವನ ಶೈಲಿ ಆಗಿರ್ಬೋದು, ಸ್ವಭಾವ ಆಗಿರ್ಬೋದು, ಇವರು ಮಾಡುವಂತಹ ಕೆಲಸಗಳಾಗಿರ್ಬೋದು ತುಂಬ ವೇಗವಾಗಿರುತ್ತೆ. ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ಇವರು ಯೋಚನೆ ಮಾಡುವಂತಹ ರೀತಿ, ಕೆಲಸಗಳು ಕಂಪ್ಲೀಟ್ ಮಾಡುವಂತಹ ರೀತಿ ತುಂಬ ವೇಗವಾಗಿರುತ್ತೆ. ತುಂಬ ವೇಗವಾಗಿ ನಿರ್ಧಾರಗಳು ತಗೊಳ್ತಾರೆ, ವೇಗವಾಗಿ ಯೋಚನೆಗಳನ್ನು ಮಾಡ್ತಾರೆ. ಎಲ್ಲರನ್ನ ನಮ್ಮವರು ಅನ್ನುವಂತಹ, ಎಲ್ಲರೂ ನಾವು ಎಲ್ಲರನ್ನ ಜೊತೆಯಲ್ಲಿ ನಾ ಸಂತೋಷವಿದ್ದರೆ ನಾವು ಸಂತೋಷವಾಗಿರ್ತಿರುವ ಇರ್ತೀವಿ ಅನ್ನುವಂತಹ ರೀತಿಯಲ್ಲಿ ತಾವು ಸಂತೋಷವಾಗಿರೋದೇ ಅಲ್ಲದೆ ಸುತ್ತಮುತ್ತ ಇರುವಂತಹ ಜನಗಳನ್ನು ಕೂಡ, ಈ ಪರಿವಾರವನ್ನು, ಕುಟುಂಬವನ್ನು ಅತ್ಯಂತ ಪ್ರೀತಿಯಿಂದ ಇವರು ನೋಡಿಕೊಳ್ಳುವಂತಹ ಗುಣ ಹೊಂದಿರ್ತಾರೆ. ಯಾಕಂದರೆ ಈಗ ರಾಹುಗ್ರಹಣದಿಂದ ಕುಂಭರಾಶಿಯವರಿಗೆ ಕುಂಭ ರಾಹುಗ್ರಹದ ಪ್ರಭಾವ ಯಾವ ರೀತಿ ಇರುತ್ತೆ? ಕೊಟ್ಟಂಗೆ ಕೊಡ್ತಾರೆ, ಅದನ್ನು ವಾಪಸ್ ತೊಗೊಂಡ್ಬಿಡ್ತಾರೆ. ಅದೆಷ್ಟೋ ಕೋಟಿಗೆ ರಾಹು ವಿಷಯದಲ್ಲಿ ಅವರು ಆಕಸ್ಮಿಕವಾಗಿ ಕೆಲವೊಂದು ವಿಷಯಗಳು ನಡೆದ್ರೂ ಕೂಡ ಅವರು ಕೊಟ್ಟಂಗೆ ಕೊಟ್ಟು ಅದು ವಾಪಸ್ ತಗೊಳ್ಳುವಂತಹ, ಅದಕ್ಕೆ ಡಬಲಲ್ಲಿ ವಾಪಸ್ ತಗೊಳ್ಳುವಂತಹ, ಅದಕ್ಕೆ ಈ ಜೂಜಾಟಗಳು, ಶಾರ್ಟ್ಕಟ್ಟಲ್ಲಿ ದುಡ್ಡು ಮಾಡೋದು, ಅಥವಾ ಈ ಕೆಲವೊಂದು ಅನ್ಯಾಯವಾಗಿ ಅಕ್ರಮವಾಗಿ ದುಡ್ಡು ಗಳಿಕೆ ಇತ್ಯಾದಿ ವಿಷಯಗಳನ್ನೆಲ್ಲ ಕೂಡ ಈ ರಾಹು ಒಂದು ಮಾಯೆಯಿಂದ ಬರೋ ಥರ ಮಾಡಿಬಿಡ್ತಾರೆ. ಬಂದದ್ದನ್ನು ಬಂದಿದ್ದಂಗೆ ಹಂಗೆ ವಾಪಸ್ ತಗೊಳ್ಳುವಂತಹ ಒಂದು ಲಕ್ಷಣ ರಾಹುಗ್ರಹಕ್ಕೆ ಇರುತ್ತೆ. ಅಂದರೆ ಕೈವರೆಗೂ ಬಂದಿದೆ, ಬಾಯಿಗೆ ಬರ್ತಾ ಇಲ್ಲ ಅನ್ನುವ ರೀತಿಯಲ್ಲಿ ಕೆಲವೊಂದು ಅವಕಾಶಗಳನ್ನು ಮಿಸ್ ಮಾಡ್ಕೊಳ್ಳೋದು, ಬಾಯಿಗೆ ಸೇರ್ತಾ ಇದೆ ಬಟ್ ಹೊಟ್ಟೆ ಸೇರ್ತಾ ಇಲ್ಲ ಅನ್ನುವಂತಹ ಕೆಲವೊಂದು ಸಂಘಟನೆಗಳು. ಅಂದರೆ ಆಲ್ಮೋಸ್ಟ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ, ಕೆಲವೇ ಗಂಟೆಗಳಲ್ಲಿ ಬರುತ್ತೆ ಅನ್ನುವಂತಹ ಕೆಲವೊಂದು ವಿಷಯಗಳ ಅವಕಾಶಗಳು ಕೈ ಮೀರೋದು, ಕೈ ಜಾರು ಹೋಗೋದು ಇತ್ಯಾದಿ ವಿಷಯಗಳನ್ನೋದು ನಡೀತಾ ಇರುತ್ತೆ. ಆದ್ದರಿಂದ ಎಲ್ಲೋ ಬರುತ್ತೆ, ಯಾವುದೋ ರೀತಿ ಚೆನ್ನಾಗಾಗುತ್ತೆ, ಕೆಲವೊಂದು ಆಮಿಷಗಳು, ಕೆಲವೊಂದು ವಿಷಯಗಳು ಅದೃಷ್ಟಪೂರ್ವಕವಾಗಿ ನನಗೆ ಅದು ಬರುತ್ತೆ ಇದು ಬರುತ್ತೆ ಅಂತ ಹೇಳ್ಬಿಟ್ಟು ಆ ವಿಷಯಗಳನ್ನು ನಂಬಿಕೊಂಡು ನೀವು ಏನಾದರೂ ಅನಾವಶ್ಯಕವಾಗಿ ಸಾಲಗಳು ಮಾಡೋದು, ಬೇರೆ ಕಮಿಟ್ಮೆಂಟ್ಗಳಿದ್ದು ಇರೋ ಮಾಡೋದು, ಮಧ್ಯದಲ್ಲಿ ಶ್ಯೂರಿಟಿ ಇಟ್ಟು ಕೆಲವೊಂದು ವಿಷಯಗಳು ಮಾಡಿಸೋದು, ಅನಾವಶ್ಯಕವಾಗಿ ಖರ್ಚುಗಳು ಮಾಡೋದು ಬೇಡ. ಆದ್ದರಿಂದ ಶನಿ ಪರಮಾತ್ಮ ರಾಶ್ಯಾಧಿಪತಿಯಾಗಿರೋದ್ರಿಂದ ಕಷ್ಟೇ ಫಲಿ. ನೀವು ಎಷ್ಟು ಕಷ್ಟಪಡ್ತೀರೋ ಆ ಹಾರ್ಡ್ ವರ್ಕ್ ತಕ್ಕಂತೆ ನಿಮಗೆ ಜೀವನದಲ್ಲಿ ದ ಸಂಪೂರ್ಣ ದೈವ ಅನುಗ್ರಹ ಇರೋದ್ರಿಂದ ನೀವು ಯಾವತ್ತೂ ಕೂಡ ನಿಮಗೆ ಯಾವುದೇ ವಿಷಯದಲ್ಲಿ ಕೊರತೆ ಇರಲ್ಲ. ಬಟ್ ಅತ್ಯಾಶೆ ದುರಾಶೆ ಅನ್ನೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ, ಇನ್ನು ಈ ಸಮಯದಲ್ಲಿ ಈ ಗ್ರಹಣ ಆದಮೇಲೆ ಕೆಲವೊಂದು ಫಿನಾನ್ಷಿಯಲ್ ಹೂಡಿಕೆಗಳು ಮಾಡುವಂತಹ ಸಂದರ್ಭಗಳಲ್ಲಿ, ಹೊಸ ವ್ಯಾಪಾರ ಪ್ರಯತ್ನಗಳು ಮಾಡಬೇಕು ಅನ್ನುವಂಥ ಸಂದರ್ಭಗಳಲ್ಲಿ ಅನಾವಶ್ಯಕವಾಗಿ ಸಾಲಗಳು ಮಾಡೋದು, ಖರ್ಚುಗಳು ಮಾಡೋದು, ಜಾಸ್ತಿ ಎಕ್ ವಿಷಯಗಳಂದರೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದ್ದು ಕೊನೆ ಕ್ಷಣದಲ್ಲಿ ನಿರಾಶೆಗೆ ಒಳಗಾಗೋದು ಇತ್ಯಾದಿ ವಿಷಯಗಳು ನಡೀತಾ ಇರುವ ಕಾರಣದಿಂದ ವೀಕ್ಷಕರೇ, ಮುಖ್ಯವಾಗಿ ಕುಂಭರಾಶಿಯವರು ಸ್ವಲ್ಪ ಈಗ ತಾಳ್ಮೆಯಿಂದ ಕೆಲವೊಂದು ವಿಷಯಗಳನ್ನು ತುಂಬ ಸೇವಿಂಗ್ಸು ಅಥವಾ ಯಾವುದಾದ್ರಲ್ಲಿ ಹೂಡಿಕೆ ಮಾಡೋದು ಅಥವಾ ಕೆಲವೊಂದು ಮುಂದಿನ ದಿನಗಳು ಯಾವ ರೀತಿ ಇರುತ್ತೋ ಗೊತ್ತಿಲ್ಲ, ಆ ವಿಷಯಗಳನ್ನು ಸ್ವಲ್ಪ ಹಣಕಾಸಿನ ವಿಚಾರಗಳಲ್ಲಿ ಹುಷಾರಾಗಿರಬೇಕಾಗತ್ತೆ. ಇನ್ನು ಈ ಟೈಮ ಟೈಮಲ್ಲಿ ಏನಾದರೂ ಶುಭ ಕಾರ್ಯಗಳು ಮಾಡ್ಬೋದಾ ಅಂದರೆ ಯಾವುದೇ ವಿಷಯ ತಗೊಂಡ್ರೂ ವಿಳಂಬತೆ ಅಥವಾ ಅದರಲ್ಲಿ ಆತಂಕಗಳು, ಆಲಸ್ಯ ಅನ್ನೋದು ಗೋಚಾರವಾಗ್ತಾ ಇದೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಶುಭ ಕಾರ್ಯಗಳ ವಿವಾಹಾದಿ ಪ್ರಯತ್ನಗಳು ಅಥವಾ ಏನಾದರೂ ಮಾಡಬಹುದು, ಆದರೆ ಇಮಿಡಿಯೇಟಾಗಿ ಆಗಬೇಕು, ಕೆಲವೇ ದಿನಗಳಲ್ಲಿ ಆಗಬೇಕು ಅಂದರೆ ಸ್ವಲ್ಪ ಆತಂಕಗಳು ಬರುವುದಕ್ಕೆ ಚಾನ್ಸಸ್ ಇರುತ್ತೆ. ಇನ್ನು ಈ ಸಮಸ್ಯೆಗೆ ಪರಿಹಾರನೇ ಇಲ್ವಾ ಅಂದರೆ ಖಂಡಿತವಾಗಿಯೂ, ಯಾಕಂದರೆ ಈ ಗ್ರಹಣ ಒಮ್ಮೆ ಆರಂಭವಾದ ಮೇಲೆ ಈ ಗ್ರಹಣದ ಫಲಗಳು ರಾಶಿಗೆ ರಾಶಿಗೆ ರಾಶಿಯಲ್ಲಿ ಹುಟ್ಟಿರುವಂತಹ ಜನರಿಗೆ ಏನೋ ಏನೂ ಪರಿಹಾರಗಳು ಮಾಡಲಿಲ್ಲ ಎಲ್ಲ ಅಂತ ಹೇಳಿದರೆ ಒಂದು ಆರರಿಂದ ಒಂಬತ್ತು ತಿಂಗಳ ಕಾಲ ಈ ಪರಿಹಾರ ಈ ಪ್ರಭಾವ ಅನ್ನೋದಿರುತ್ತೆ. ಇಲ್ಲ ನಿಷ್ಠೆಯಿಂದ ಪ್ರತಿ ಶನಿವಾರ ಅಥವಾ ಈ ರಾಹುಗೆ ಸಂಬಂಧಪಟ್ಟಿರುವಂತಹ ಗ್ರಹ ದಾನ, ಜಪ, ತಪ ಇತ್ಯಾದಿ ವಿಷಯಗಳ ಮುಖಾಂತರ ನೀವು ಏನಾದರೂ ಪರಿಹಾರಗಳ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ, ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅಂತ. ಬಟ್ ಆ ರೀತಿ ಪರಿಹಾರಗಳನ್ನು ನೀವು ಪಾಲಿಸಿದರೆ ವಿತಿನ್ ತ್ರೀ ಮಂತ್ಸು ಅಥವಾ ಅಷ್ಟರೊಳಗಡೆ ಈ ಕೊಡುವಂತಹ ದುಷ್ಪರಿಣಾಮಗಳ ಪ್ರಭಾವವು ಕಮ್ಮಿ ರೀತಿಯಲ್ಲಿ ಇರುತ್ತೆ. ಮುಖ್ಯವಾಗಿ ದೂರ ಪ್ರಯಾಣಗಳು ಅತ್ಯಾದಿ ವಿಷಯಗಳು ಬಂದರೆ ಈಗ ಟೈಮು ವೇಸ್ಟು, ಹಣಕಾಸಿನ ನಷ್ಟ, ಈ ಪ್ರಯಾಣದಲ್ಲಿ ಆಗುವಂತಹ ಸುಸ್ತು. ಆದ್ದರಿಂದ ಕೆಲವೊಂದು ವಿಷಯಗಳನ್ನು ಪೂರ್ತಿಯಾಗಿ ನಿಮ್ಮ ಕಮಿಟ್ಮೆಂಟ್ ಇಟ್ಕೊಂಡು ಕೆಲವೊಂದು ವಿಷಯಗಳಲ್ಲಿ ಇಟ್ಕೊಂಡು ಮುಂದುವರಿಯೋದು ಉತ್ತಮ. ಇನ್ನು ಮುಖ್ಯವಾಗಿ ಶತ್ರುಗಳ ಕಾಟ, ಕುಂಭರಾಶಿಯವರಿಗೆ ಶತ್ರು ಕಾಟನ ಅಂತ ಕೇಳ್ಬೋದು. ಈ ಯಾಕಂದರೆ ಅವ್ರಿಗಿನ್ನ ಬೇರೆಯವರು ಚೆನ್ನಾಗಿರಬೇಕು, ನಾಲ್ವರು ಸಂತೋಷವಾಗಿರಬೇಕು ಅನ್ನುವಂತಹ ವ್ಯಕ್ತಿಗಳಿಗೆ ಈ ನರದೃಷ್ಟಿ, ಶತ್ರುಕಾಟ, ಇವರ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡ್ತಾ ಇದ್ದಾರಂದರೆ ಈ ಕಣ್ಣು ಕುಕ್ಕುವ ರೀತಿಯಲ್ಲಿ ಇವರ ಅಭಿವೃದ್ಧಿ ಇರುವಂತಹ ಸಂದರ್ಭಗಳಲ್ಲಿ ಅಥವಾ ಬೇ ಈ ಇವರ ಪಟ್ಟಿರುವಂತಹ ಕಷ್ಟದಿಂದ ಕೆಲವೊಂದು ಸಾಧನೆಗಳ ಮುಖಾಂತರ ಈ ನೆರೆಹೊರೆಯವರಿಗೆ ಸ್ವಲ್ಪ ಈ ಸ್ವಲ್ಪ ಜಲಸ್ ಅನ್ನೋದಿರುತ್ತೆ. ಆದ್ದರಿಂದ ಸ್ವಲ್ಪ ಈ ನರದೃಷ್ಟಿ, ಶತ್ರುಕಾಟ ಇತ್ಯಾದಿ ವಿಷಯಗಳು ಈ ಸಂದರ್ಭದಲ್ಲಿ ಸ್ವಲ್ಪ ಹೆಚ್ಚಳವಾಗುವಂತಹ ಸಾಧ್ಯತೆ ಇರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ನಿಮ್ಮ ಅಭಿವೃದ್ಧಿಗೆ ಆತಂಕಗಳನ್ನು ಸೃಷ್ಟಿಸುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಪ್ರತಿ ಶನಿವಾರವೂ ಕೂಡ ಈ ಶ್ರೀ ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆಯ ಮುಖಾಂತರ ಪೂಜೆಯನ್ನು ಮತ್ತು ಅಲಂಕಾರವನ್ನು ಮಾಡುವುದು, ಗಂಧದಿಂದ ಅಭಿಷೇಕ ಮಾಡುವುದು ಇತ್ಯಾದಿ ವಿಷಯಗಳಿಂದ ಅಥವಾ ರಾಹುಗ್ರಹ ಶ ಕೃಪೆಗೋಸ್ಕರ ಈ ಶ್ರೀ ದುರ್ಗಾ ಮಾತೆ ಅಮ್ಮನವರ ಅಮ್ಮನವರಿಗೆ ಈ ಕುಂಕುಮಾರ್ಚನೆ ಇತ್ಯಾದಿ ವಿಷಯಗಳನ್ನು ಮಾಡ ಮಾಡಬೇಕು. ಅದರಲ್ಲಿ ಕೂಡ ದುರ್ಗಾದೇವಿಗೆ ಆರಾಧನೆ ಮಾಡಿದ್ರೆ ತುಂಬ ಅನುಕೂಲವಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಒಂದು ಮೂ ಈ ಉತ್ತಮ ಪರಿಹಾರಕ್ಕೋಸ್ಕರ ಈ ನೆಲ್ಲಿಕಾಯಿಲಿಂದ ಮಾಡಿರುವಂತಹ ಪಿಕಲ್ ಆಗಿರ್ಬೋದು, ನೆಲ್ಲಿಕಾಯಿಲಿಂದ ಮಾಡಿರುವಂತಹ ಆಹಾರ ಪದಾರ್ಥಗಳನ್ನು ಉತ್ತಮ ರೀತಿಯಲ್ಲಿ ಸೇವಿಸುವುದರಿಂದ ಸ್ವಲ್ಪ ಪಾಸಿಟಿವಿಟಿ ಅನ್ನೋದು ನಿಮಗೆ ಅನುಕೂಲವಾಗಿರುತ್ತೆ. ನೋಡಿದ್ದೀರಲ್ವ, ಕುಂಭರಾಶಿಯವರಿಗೆ ಕೆಲವೊಂದು ವಿಷಯಗಳಲ್ಲಿ ಪರೀಕ್ಷೆಯ ರೀತಿಯಲ್ಲಿ ಈ ಗ್ರಹಣದ ಪ್ರಭಾವವೂ ಇರುತ್ತೆ. ಆದ್ದರಿಂದ ಸಾಕಷ್ಟು ನೀವು ಅಮ್ಮನವ್ರನ್ನ, ಇಲ್ಲ ದುರ್ಗಾದೇವಿ ಇಲ್ಲ, ನಮ್ಮಲ್ಲಿ ಗ್ರಾಮದೇವತೆ ಇದೆ, ಶಕ್ತಿ ದೇವತೆ ಇದೆ, ಪರವಾಗಿಲ್ಲ, ಅಮ್ಮನವ್ರಿಗೆ ಹೋಗಿಬಿಟ್ಟು ಈ ನಿಂಬೆಹಣ್ಣಿನ ದೀಪಾರಾಧನೆ ಮಾಡುವುದು, ಅಮಾವಾಸ್ಯೆ ದಿನದಂದು ನಿಂಬೆಹಣ್ಣಿನ ಹಾರವನ್ನು ಹಾಕುವುದರಿಂದ, ಈ ರಾಹುಕಾಲದಲ್ಲಿ ದೀಪಾರಾಧನೆ ಮಾಡುವುದರಿಂದ ಸಾಕಷ್ಟು ಶುಭ ಫಲಗಳನ್ನು ಪಡೀಬಹುದು. ಈ ನೆಗೆಟಿವ್ ವಿಷಯಗಳಿಂದ ಸ್ವಲ್ಪ ದೂರ ಇರಬಹುದು ಅಂತ ಹೇಳ್ತಾ ನಿಮಗೆ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಕೇಳ್ಕೊಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.